Decoder ಮಾಧ್ಯಮಕ್ಕೆ ಸ್ವಾಗತ. ಪ್ರಜಾಪ್ರಭುತ್ವ ದೇಶದಲ್ಲಿ ನಾಯಕರು ಪಕ್ಷಗಳು ಬೇಕಾ? ನಾಯಕರು ಬೇಡ, ಪಕ್ಷಗಳು ಬೇಡ ಎಂದರೆ ಚುನಾವಣೆ ನಡೆಸುವುದು ಹೇಗೆ? ಸರ್ಕಾರದ ಆಡಳಿತ ನಡೆಸುವುದು ಹೇಗೆ? ನಾಯಕರಿಲ್ಲದ ಸಮಾಜವನ್ನು ನಿರ್ಮಿಸುವುದಕ್ಕೆ ಸಾಧ್ಯನಾ? ಇದರ ಬಗ್ಗೆ ನನ್ನ ಅಭಿಪ್ರಾಯಗಳನ್ನು ಹಂಚಿಕೊಳ್ಳುತ್ತೇನೆ. ಒಬ್ಬ ನಾಯಕನನ್ನು ಆಯ್ಕೆ ಮಾಡಿದರೆ ಅವನು ಕೆಲವು ಜನರಿಗೆ ಇಷ್ಟ ಆಗದೇ ಹೋಗ್ಬೋದು. ಅವನು ತನ್ನದೇ ಆದ ಗುಂಪುಗಳನ್ನು ಕಟ್ಟಿಕೊಳ್ಬೋದು. ಪಕ್ಷಗಳಿಗೆ ಬೆಂಬಲ ಕೊಟ್ಟರೆ ಪಕ್ಷದ ವಿಚಾರಗಳು ಕೆಲವರಿಗೆ ಇಷ್ಟ ಆಗದೇ ಹೋಗಬಹುದು. ಈ ಪಕ್ಷಗಳು, ನಾಯಕರು ಜನರನ್ನು ಒಡೆಯುವುದಕ್ಕೆ ಹುಟ್ಟಿಕೊಳ್ತಾರೆ, ಜನರನ್ನು ಒಡೆಯುವುದಕ್ಕೆ ಬೆಳೆಯ ಬೆಳೆಯುತ್ತಾರೆ ಅವರು. ಮುಂದೆ ಬರುವ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಪಟ್ಟಣ ಪಂಚಾಯಿತಿ, ನಗರಸಭೆ, ಗ್ರಾಮ ಪಂಚಾಯತ್ ಚುನಾವಣೆಗಳು, ಇವುಗಳಲ್ಲಿ ನಿಜವಾಗ್ಲೂ ನಾಯಕರ ಅವಶ್ಯಕತೆ ಇದೆಯಾ? ಪಕ್ಷಗಳು ಜನರನ್ನು ಒಡೆಯಲು ಕಟ್ಟಿರುವಂತಹ ಒಂದು ಗುಂಪುಗಳು. ಆ ಪಕ್ಷದವ್ರು ಹೇಳಿದ್ದು ಈ ಪಕ್ಷದವ್ರಿಗೆ ಇಷ್ಟ ಆಗಲ್ಲ, ಈ ಪಕ್ಷದವ್ರು ಹೇಳಿದ್ದು ಆ ಪಕ್ಷದವ್ರಿಗೆ ಇಷ್ಟ ಆಗಲ್ಲ. ಜನರನ್ನು ಒಡೆದು ಆಳಲು ಹುಟ್ಟಿರುವಂಥ ರಾಜಕೀಯ ಪಕ್ಷಗಳು ಯಾವ ಪಕ್ಷಗಳು ನಮಗೆ ಬೇಡ. ಪಕ್ಷಗಳ ಹೆಸರಿನಲ್ಲಿ, ಜಾತಿ ಧರ್ಮದ ಹೆಸರಿನಲ್ಲಿ ನಾವು ನಮ್ಮನ್ನು ನಾವು ಗುಂಪು ಮಾಡಿಕೊಂಡು ನಾಯಕರಿಗೆ ಸಹಾಯ ಮಾಡುತ್ತೇವೆ. ಭ್ರಷ್ಟ ನಾಯಕರು ನಮ್ಮನ್ನು ಆಳಲು ಸಹಾಯ ಮಾಡುತ್ತೇವೆ. ಪಕ್ಷಗಳ ಹೆಸರಿನಲ್ಲಿ, ನಾಯಕರ ಹೆಸರಿನಲ್ಲಿ ಗುಂಪು ಮಾಡಿಕೊಳ್ಳುವುದು ಬೇಡ. ಸಿಟಿಯಲ್ಲಿ ಒಂದು ವಾರ್ಡಿನವರು ಎಲ್ಲರೂ ಒಗ್ಗಟ್ಟಾಗಿ ನಾಲ್ಕು ಜನರನ್ನು ಆಯ್ಕೆ ಮಾಡೋದು ಕಷ್ಟನ? ಹಳ್ಳಿಗಳಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ನಾಲ್ಕು ಜನ ಗ್ರಾಮ ಪಂಚಾಯತ್ ಸದಸ್ಯರನ್ನು ಆಯ್ಕೆ ಮಾಡುವುದು ಕಷ್ಟನಾ? ನಾವು ಊರಿನ ಹೆಚ್ಚು ಜನರು ಹೇಳಿದಂಥ ಕೆಲಸ ಮಾಡಬೇಕು. ನೀ ಏನೇನು ಕೆಲಸ ಮಾಡ್ತಿ ಅದರ ಸಂಪೂರ್ಣ ವಿವರಣೆಗಳನ್ನ ನಮ್ಗೆ ಒಪ್ಪಿಸ್ಬೇಕು. ಕೆಲಸ ಮಾಡೋಕ್ಕಾಗದಿದ್ರೆ ರಾಜೀನಾಮೆ ಕೊಡಬೇಕು. ಈ ಕಂಡೀಷನ್ ಹಾಕಿ ಒಬ್ಬ ಜನಪ್ರತಿನಿಧಿಯನ್ನು, ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯ ಆಗಿರ್ಬೋದು, ನಗರಸಭೆ ಸದಸ್ಯ ಆಗಿರ್ಬೋದು, ಪಟ್ಟಣ ಪಂಚಾಯತ್ ಸದಸ್ಯ ಆಗಿರ್ಬೋದು, ಆಯ್ಕೆ ಮಾಡೋದು ಕಷ್ಟನಾ? ನಾವು ಪಕ್ಷಗಳೇ ಬೇಕು ಅಥವಾ ನಾಯಕರೇ ಬೇಕು ಅಂದರೆ ಪಕ್ಷಗಳು ನಾವು ಹೇಳಿದ ಮಾತು ಕೇಳ್ತೇವೆ ಅನ್ನೋದಕ್ಕೆ ಏನು ಗ್ಯಾರಂಟಿ ಐತಿ? ನಾಯಕರು ಈ ಕೆಲಸ ಮಾಡ್ತೀನಿ ಅಂಥೇಳಿ ಆಮೇಲೆ ಕೆಲಸ ಮಾಡದಿದ್ದರೆ ಅದಕ್ಕೆ ನಾವೇ ಜವಾಬ್ದಾರ ಆಕ್ಕೇವು. ನಾವು ಜವಾಬ್ದಾರಿಯನ್ನು ಕಳೆದುಕೊಳ್ಳುವುದು ಬೇಡ. ನಮ್ಮ ಹತ್ರ ನಾವು ಜವಾಬ್ದಾರಿ ಇಟ್ಕೋಬೇಕಂದ್ರೆ ಯಾವ ನಾಯಕರನ್ನು ಬೆಳೆಸುವುದು ಬೇಡ, ಯಾವ ಪಕ್ಷಗಳನ್ನು ಬೆಳೆಸುವುದು ಬೇಡ. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ಯಜಮಾನರು, ಪ್ರಜೆಗಳೇ ಪ್ರಭುಗಳು, ಜನರೇ ನಾಯಕರು. ಹೆಸರಿಗಷ್ಟ ಆಗೋದು ಬೇಡ. ಇಡೀ ವ್ಯವಸ್ಥೆಯ ಕಂಟ್ರೋಲು ಯಾವಾಗ ಎಲ್ಲ ಜನರ ಕೈಯಲ್ಲಿ ಇರುತ್ತದೆಯೋ ಆವಾಗ ನಿಜವಾದ ಪ್ರ ಪ್ರಜಾಪ್ರಭುತ್ವ ಜಾರಿಗೆ ಬರ್ತದೆ ಅದು. ನಾವು ಊರಿನ ಜನರೆಲ್ಲ ಒಗ್ಗಟ್ಟಾದಾಗ ಮಾತ್ರ ನಾವು ಆಯ್ಕೆ ಮಾಡಿದ ಶಾಸಕರು, ಗ್ರಾಮ ಪಂಚಾಯತ್ ಸದಸ್ಯರು, ನಗರಸಭೆ ಸದಸ್ಯರು, ನಾವು ಊರಿನವರೆಲ್ಲ ಒಗ್ಗಟ್ಟಾದಾಗ ಮಾತ್ರ ಅವ್ರು ನಾವು ಹೇಳಿದ ಮಾತನ್ನು ಕೇಳ್ತಾರೆ. ನಾವೇ ಪಕ್ಷಗಳ ಹೆಸರಿನಲ್ಲಿ ಗುಂಪುಗಾರಿಕೆ ಮಾಡಿಕೊಂಡು, ಜಾತಿ ಧರ್ಮದ ಹೆಸರಿನಲ್ಲಿ ಗುಂಪುಗಾರಿಕೆ ಮಾಡಿಕೊಂಡು ಒಡೆದು ಹೋದ್ರೆ ಅವ್ರು ನಮ್ಮ ಮಾತು ಕೇಳೋದಿಲ್ಲ, ನಾವು ಹೇಳಿದ ಕೆಲಸನೂ ಮಾಡೋದಿಲ್ಲ. ಹೀಗಾಗಿ ನಾವು ಪಕ್ಷಗಳ ಹೆಸರಿನಲ್ಲಿ ಒಡೆಯುವುದು ಬೇಡ, ಜಾತಿ ಧರ್ಮದ ಹೆಸರಿನಲ್ಲಿ ಒಡೆಯುವುದು ಬೇಡ. ನಾವು ಊರಿನೆಲ್ಲ ಒಗ್ಗಟ್ಟಾಗಿ ಒಂದು ನಾಲ್ಕು ಜನ ನಾವು ಹೇಳಿದ ಹಾಗೆ ಕೆಲಸ ಮಾಡುವ, ಏನೇನು ಕೆಲಸನ ಮಾಡ್ತೀನಿ ಅನ್ನೋದು ವರದಿ, ಅದರ ವರದಿ ಒಪ್ಪಿಸುವಂತಹ ಜನಪ್ರತಿನಿಧಿಗಳನ್ನು ಆಯ್ಕೆ ಮಾಡೋಣ. ನಮಸ್ಕಾರ.